ಶ್ವೇತ ನದಿಯಲ್ಲಿ ಗಂಗಾ ನದಿಯನ್ನು ದಾಟಿ ಪೂರ್ಣ ಗರ್ಭಿಣಿಯಾದ ಭೂತನುಜಯಂ, ಲಕ್ಷ್ಮಣ ಮತ್ತೆ ಮತ್ತೆ ಹೇಳ್ತಾ ಇದ್ದಾನೆ, ಪೂರ್ಣ ಗರ್ಭಿಣಿಯಾಗಿರ್ತಕ್ಕಂತಹ ಜಾನಕಿಯನ್ನ, ಸಿ ಅತ್ತಿಗೆ ಸೀತೆಯನ್ನ ವಾಲ್ಮೀಕಿ ಉರಿಯಾದ ಕಾಡಿನಲ್ಲಿ ನಾನು ಬಿಟ್ಟು ಬಂದೆ. ಕಾಡಿನಲ್ಲಿ ಬಿಟ್ಟು ಬಂದೆ, ನೀ ಹೇಳಿದ್ದೆ ಕಾಡಿನಲ್ಲಿ ಬಿಟ್ಟು ಬಾ ಅಂತೇಳಿ, ಬಿಟ್ಟು ಬಂದೆ. ಮುಂದೆ ಏನಂತ ನನಗೆ ಗೊತ್ತಿಲ್ಲ. ಕಾಡಿನಲ್ಲಿ ಬಿಟ್ಟು ಬರುವವರೆಗೆ ಮಾತ್ರ ನನ್ನ ಜವಾಬ್ದಾರಿ ಇತ್ತು. ನಂತರ ನನಗೆ ಗೊತ್ತಿಲ್ಲ, ಸಂಗತಿ ಗೊತ್ತಿಲ್ಲ, ಮುಂದೆ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ವಾಲ್ಮೀಕಿ ಇಂತೆಂದು ಲಕ್ಷ್ಮಣ ನುಡಿಯೇ,
ಇಂತೆಂದು ಲಕ್ಷ್ಮಣಂ ನುಡಿಯೆ ವಾಲ್ಮೀಕಿ ಸಮನಂತರದೊಳ್ ಏಕಾಕಿಯಾಗಿ ಜಾನಕಿ ವಿರಹ ಸಂತಾಪದಿಂದಡವಿಯೊಳ್ ತೊಳಲುತ್ತಿದ್ದುದಂ ಕಂಡು ಏಕಾಕಿಯಾಗಿ ಜಾನಕಿ ವಿರಹ ಸಂತಾಪದಿಂದಡವಿಯೊಳ್ ತೊಳಲುತ್ತಿದ್ದುದಂ ಕಂಡು ತನ್ನಾಶ್ರಮಕ್ಕೆ ಸಂತೈಸಿಕೊಡೆ ಕೊಂಡೊಯ್ದದುಂ ಬಳಿಕಲ್ಲಿ ಸಂತತಿಗಳಾದುದಂ ತಾನ್ ಅವರ್ಗಿಲ್ಲಿ ಪರ್ಯಂತರಂ ಮಾಡಿಸಿದ ಕೃತ್ಯಗಳೆಲ್ಲವಂ ಪೇಳ್ದಂ ರಘೂದ್ವಹಂಗೆ ತಾನವರ್ಗಿಲ್ಲಿ ಪರ್ಯಂತರಂ ಮಾಡಿಸಿದ ಕೃತ್ಯಗಳೆಲ್ಲವಂ ಪೇಳ್ದಂ ರಘುದ್ವಹಂಗೆ.
ನಿನ್ನ ಆಜ್ಞೆಯಂತೆ ನಾನು ಕಾಡಿನಲ್ಲಿ ಬಿಟ್ಟು ಬಂದೆ, ಮುಂದೆ ಏನಂದ್ರೆ ಗೊತ್ತಿಲ್ಲ ಅಂತ ಹೇಳಿದಾಗ ಮುಂದೆ ಏನಾಯಿತು ಅಂತ ವಾಲ್ಮೀಕಿ ಹೇಳ್ತಾರೆ. ವಾಲ್ಮೀಕಿ ಹೇಳಿದ್ದಾರೆ, ಸಮನ ಏಕಾಕಿಯಾಗಿ ಜಾನಕಿ ವಿರಹ ಸಂತಾಪದಿಂದ ಪತಿಯನ್ನು ಅಗಲಿರ್ತಕ್ಕಂತಹ ಆ ಒಂದು ಅತಿಯಾದ ದುಃಖದಿಂದ ಅವಳು ಒದ್ದ ಗೋಳಾಡ್ತಾ ಇದ್ದಾಳೆ, ಬಹಳ ದುಃಖದಲ್ಲಿದ್ದಳು, ಅವಳು ವಿರಹಿತೆಯಾಗಿದ್ದಳು. ಅಂತಹ ಏಕಾಕಿಯ ಒಬ್ಬಳೇ ಇದ್ದು ತುಂಬ ಗರ್ಭಿಣಿಯಾಗಿರ್ತಕ್ಕಂತಹ ಒಬ್ಬ ಸ್ತ್ರೀ ಕಾಡಿನಲ್ಲಿ ಒಬ್ಬಳೇ ಇದ್ದುದನ್ನು ಕಂಡು ನನಗೆ ಮೊರಕ ಹುಟ್ಟಿತು. ಅವಳು ಯಾರು ಕೇಳಿದೆ, ಗೊತ್ತೇ ಯಾರು ಗೊತ್ತಾಯಿತು. ಹಾಗಾಗಿ ನಾನು ಅವಳನ್ನು ನನ್ನ ಆಶ್ರಮಕ್ಕೆ ಕರೆತಂದೆ. ಅವಳು ಯಾರು ಅಂತ ತಿಳಿದೇ ನಾನು ಅವಳನ್ನು ಕರ್ಕೊಂಡ್ಬಂದಿದ್ದೇನೆ, ಕರ್ಕೊಂಡ್ಬಂದನ್ನು ಅವಳು ಸಂತೈಸಿದ್ದೇನೆ, ಅವಳನ್ನು ಸಾಕಿದ್ದೇನೆ. ಅವಳು ಅವಳ ಮಕ್ಕಳಿಗೆ ಜನ್ಮವನ್ನು ಕೊಟ್ಟಿದ್ದಾಳೆ. ಆ ಮಕ್ಕಳನ್ನೆಲ್ಲ ನಾವು ಸಾಕಿದ್ದೇವೆ. ಮತ್ತೆ ಆನಂತರ ಈ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಉಪನಯನ ಮುಂತಾಗಿರ್ತಕ್ಕಂತಹ ಆ ಕರ್ಮ ಕರ್ಮಾಂಗವನ್ನು ಕೂಡ ಮಾಡಿದ್ದೇನೆ, ಅವರಿಗೆ ಬೇಕಾದ ಎಲ್ಲ ರೀತಿಯ ವಿದ್ಯೆಗಳನ್ನು ಕೂಡ ಕಲಿಸಿದ್ದೇನೆ. ಇನ್ನು ನಿನ್ನನ್ನು ಎದುರಿಸ್ತಕ್ಕಂತಹ ಮಹಾವೀರನಾಗಿ ನಾನು ಮಾಡಿದ್ದೇನೆ ಹೇಳ್ತಕ್ಕಂಥ ತಾವು ಮಾಡಿದ ಎಲ್ಲ ಘಟನೆಗಳನ್ನು ಕೂಡ, ಎಲ್ಲ ವಿಚಾರಗಳನ್ನು ಕೂಡ ಅವರು ರಾಮನಿಗೆ ಹೇಳಿ, ಅಲ್ಲಿ ಹೀಗಾಯ್ತು ಹೀಗಾಯ್ತು ಅಂತ ಹೇಳಿ ಮುಂದೇನು ನೀವು ಲಕ್ಷ್ಮಣ ಹೇಳಿದ್ನಲ್ಲ, ಮುಂದೇನಾಯ್ತು ಎಂದು ಅರಿಗೆ ಏನಾಯ್ತು ಅಂತ ಇವ್ರು ಹೇಳಿ. ಆಗ ಬಳಿಕ ವಾಲ್ಮೀಕಿ ಇದು ಅಲ್ಲಿಗೆಲ್ಲ ಸಮಾಧಾನ ಆಗೋದು, ಆ ವಿಷಯ ಅಲ್ಲಿಗೆ ಮುಗಿದೋಯ್ತು. ನಂತರ ವಾಲ್ಮೀಕಿಗಳು
ಬಳಿಕ ವಾಲ್ಮೀಕಿ ನಿಜ ಶಿಷ್ಯರಂ ಸದನಕ್ಕೆ ಕಳುಹಿ ತರಿಸಿದಂ ಅಮಲವಲ್ಲಕಿಗಳಂ ತನ್ನ ಬಳಿಯುಳ್ ಅಭ್ಯಾಸಮಂ ಮಾಡಿಸಿದ ರಾಮಚಾರಿತ್ರಮಂ ತುದಿ ಮೊದಲ್ಗೆ. ತನ್ನ ಬಳಿಯುಳ್ ಅಭ್ಯಾಸಮಂ ಮಾಡಿಸಿದ ರಾಮಚಾರಿತ್ರಮಂ ತುದಿ ಮೊದಲ್ಗೆ. ಲಲಿತಾ ಸಾಳಂಗ ಸಾವೇರಿ ಗುಜ್ಜರಿ ಗೌಳ ಪಳಮಂಜರಿಗಳೆಂಬ ವಿವಿಧ ರಾಗಗಳಿಂ ಲಲಿತಾ ಸಾಳಂಗ ಸಾವೇರಿ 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 ಗುಜ್ಜರಿ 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 ಗೌಳ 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 ಪಳಮಂಜರಿಗಳಂಬ ವಿವಿಧ ರಾಗಂಗಳಂ ಬಳಸಿ ಪಾಡಿಸಿದ ನೆರಡನೆಯ ತುಂಬುರು ನಾರದರ ತೆರದಿ ಕುಶಲವರನು. ವೀಣೆಯಂ ಕೈಗಿತ್ತು ಬಾಲಕರ ವದನದೊಳ್ ವಾಣಿ ತಾವ್ ನೆಲೆಸಿದಳು. ಗಾನ ದೇವತೆಯ ಮೈಗಾಣಿಕೆಯೋ ಮೋಹನದ ತನಿರಸವೋ, ಗಾನ ದೇವತೆಯ ಮೈಗಾಣಿಕೆಯೋ ಮೋಹನದ ತನಿರಸವೋ, ಸೊಗೈಸುವ ಕರ್ಣಾಮೃತವೋ ಪೇಳನೆ. ಜಾನುಮ್ಮೆ ಜೋಕಿಯು ಜತಿ ರೀತಿ ತಾಳ ಪ್ರಮಾಣ ಕಂಪಿತ ಮೂರ್ಛೆ ರಸಪಾಡು ಬೆಡಗು ಭಿನ್ನಾಣ. ಲಯಮಾಹತ ಪ್ರತ್ಯಾಹತ ವ್ಯಾಪ್ತಿ ಇರಿದು ಕೇಳಿಸಿದರವರು. ಸ್ಥಾಯಿ ಸಂಚಾರಿಗಳ ಸರಿಗಮ ಪದನೀಯ, ಸ್ಥಾಯಿ ಸಂಚಾರಿಗಳ ಸರಿಗಮ ಪದನೀಯ, ಸರದಾಯತದ ಶುದ್ಧ ಸಂಕೀರ್ಣ ಸಾಳಗದ ಪೋರಾಯತ ಸುತಾನಂಗಳಂ ತಾರ ಮಧ್ಯ ಮಂದ್ರಗಳಿಂದೆ ಸೊಗಸುಗೊಳಿಸಿ ಗೇಯರ ಸಮೊಸರೆ ಪಾಡಿದರವರ್ ವಿನುತ ರಾಮಾಯಣದ ಸುಶ್ಲೋಕ ಮಾಲೆಯಂ, ವಿನುತ ರಾಮಾಯಣದ ಸುಶ್ಲೋಕ ಮಾಲೆಯಂ ಕೇಳ್ದು ರಘುರಾಯನುರೆ ಮೆಚ್ಚಿ ಕೊಂಡಾಡಿ ನಸುನಗೆಯಿಂದ ಸೌಮಿತ್ರಿಗಿಲ್ತಂದನು, ನಸುನಗೆಯಿಂದ ಸೌಮಿತ್ರಿಗಿಂತೆಂದನು.
ಈ ಮೂರು ಪದ್ಯಗಳಿಗೆ ಬಹುಶಃ ನಾನು ವ್ಯಾಖ್ಯಾನ ಮಾಡೋದಕ್ಕಿಂತ ಸಂವತ್ಸರ ವ್ಯಾಖ್ಯಾನ ಮಾಡಿದ್ರೆ ತುಂಬ ಚೆನ್ನಾಗಿತ್ತು ನನ್ನ ಅನಿಸಿಕೆ. ಯಾಕಂದರೆ ಸಂಗೀತದ ಬಗ್ಗೆ ತುಂಬ ಇರ್ತಕ್ಕಂಥ ರಾಗ, ತಾಳ, ಮತ್ತೊಂದು ಇನ್ನೊಂದು ಮುಂತಾಗಿರ್ತಕ್ಕಂಥ ಅಂಶ ಇದರಲ್ಲಿ ತುಂಬ ಇದ್ದಾವೆ. ಆಮೇಲೆ ಇನ್ನೊಂದೇನು ಅಂತಂದರೆ, ಇಲ್ಲಿ ಐವತ್ತಾರನೇ ಪದ್ಯ ನಾನು ಬಿಟ್ಟಿದ್ದೆ, ಐವತ್ತೇಳು ಐವತ್ತೆಂಟು ಇಟ್ ಇಟ್ಕೊಂಡಿದ್ದೆ, ಐವತ್ತು ಬಿಟ್ಟಿದ್ದೆ. ಅವನು ಕೊನೆಗೆ ಹೇಳಿದೆ, ಸರ್ ನಾನು ಐವತ್ತಾರು ಓದ್ತೇನೆ, ನಾನು ಐವತ್ತಾರು ಐವತ್ತು ಎರಡು ಒಟ್ಟಿಗೆ ಓದ್ಬಿಡ್ತೇನೆ, ಸ್ವಲ್ಪ ವಿಶೇಷ ಮಾಡಿದ್ದೇನೆ ನಾನು, ನಂಗೆ ವಿಶೇಷ ನನಗೇನು ಗೊತ್ತು ವಿಶೇಷ ಏನು ಮಾಡಿದ್ದಾನೆ ಅಂತ ಹೇಳಿ. ಅದರಿಂದ ಆ ಸಂಗೀತದ ಒಂದು ಆ ಹಿನ್ನೆಲೆ ಇರೋದ್ರಿಂದ, ಅದು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಅವನಿಗೆ ಇದನ್ನೆಲ್ಲ ಆ ವಿಶೇಷ ಮಾಡಲಿಕ್ಕೆ ಮುಂತಾದ ಕೆಲಸ ಸಾಧ್ಯ ಆಯ್ತು ಅಂತಕ್ಕಂಥ. ಇಂತಹ ಒಬ್ಬ ವಾಚಕ ನಮಗೆ ಬಂದರೆ, ವಾಚಕಗಾರ ಬಂದರೆ ನಮ್ಮ ಸಂಘ ಹೆಮ್ಮೆ ಪಡುತ್ತೆ. ಇದು ಮೊದಲನೇದು ಒಂದು. ಆದ್ದರಿಂದ ಕುಶಲವರನ್ನು ಮೊದಲ ಗಮಕಿಗಳು ಅಂತ ಹೇಳ್ತಾರೆ, ಒಂದು ಹೇಳ್ತೀವಿ. ಯಾಕೆಂದರೆ ಅವರು ರಾಮಾಯಣ, ವಾಲ್ಮೀಕಿ ರಚಿಸಿರ್ತಕ್ಕಂಥ ರಾಮಾಯಣದ ಶ್ಲೋಕಗಳನ್ನು ಎಲ್ಲ ಕಡೆ ಹಾಡಿ ಅದು ಅದನ್ನು ಪ್ರಚಾರ ಮಾಡಿರ್ತಕ್ಕಂಥ, ಅದಕ್ಕಾಗಿ ಮೊದಲ ಗಮಕಿಗಳು ಅಂತ ಹೇಳ್ತಾರೆ. ವಾಲ್ಮೀಕಿಯೆಲ್ಲ ಆದ ನಂತರ ವಾಲ್ಮೀಕಿಗಳು ಶಿಷ್ಯರನ್ನು ಕಳಿಸಿ ಆಶ್ರಮಕ್ಕೆ ಕಳಿಸಿ ಅಲ್ಲಿಂದ ವೀಣೆಯನ್ನು ತರಿಸ್ತಾರೆ. ವೀಣೆಯನ್ನು ತರಿಸಿ ಕೊಟ್ಟು ತಾವು ಅಭ್ಯಾಸ ಮಾಡಿರ್ತಕ್ಕಂತಹ ರಾಮಚಾರಿತ್ರ್ಯಮಂ ತುದಿ ಮೊದಲಿಗೆ, ಯಾಕೆಂದರೆ ರಾಮ ಕೇಳಿದಾಗ ಹೇಳಿದ್ರು.